ಅಭಯ್ ಸಿಂಹ ಭಾಗ 4. ಅಜ್ಜಿ ರಾಜಮ್ಮ ಆಘಾತದಿಂದ ವಿಶ್ವನಾಥ್ ಅವರನ್ನೇ ದಿಟ್ಟಿಸಿ ನೋಡ್ತಾ ಇದ್ರು. ಯಾಕೆ ಹೀಗೆ ಹೇಳ್ತೀರಿ? ಮೊಮ್ಮಗ ಅಂದರೆ ಪ್ರೀತಿ ಇಲ್ವಾ ನಿಮಗೆ? ವಿಶ್ವನಾಥ್ ದೀರ್ಘವಾಗಿ ನಿಟ್ಟುಸಿರು ಬಿಟ್ರು. ಇದು ಸತ್ಯ ರಾಜಮ್ಮ. ಆ ಅಭಯ್ ಸಿಂಹನಿಗೆ ಪ್ರೀತಿ, ವಾತ್ಸಲ್ಯ, ಮಮತೆ ಕಲಿಸೋಕೆ ಯಾರೂ ಇರಲಿಲ್ಲ ಅಲ್ಲಿ. ಕಾಡಿನಲ್ಲಿ ತಾನಾಗಿಯೇ ತಾನು ಬೆಳೆದು ನಿಂತ ಆಲದ ಮರದಂತೆ ಅವನು ಕ್ರೂರವಾಗಿ ಬೆಳೆದ್ಬಿಟ್ಟಿದ್ದಾನೆ. ಅದಕ್ಕೆ ಅವನ ಅಪ್ಪ ಈ ಷರತ್ತನ್ನು ಹಾಕಿದ್ದು, ನೋಡೋಣ ಆ ರಾಕ್ಷಸ ಬದಲಾಗ್ತಾನೋ ಅಥವಾ ತನಗೆ ಬೇಕಾದನ್ನ ಕಿತ್ಕೊಂಡು ಹಾರಿ ಹೋಗ್ತಾನೋ ಅಂತ. ಅವನನ್ನು ಬದಲಾಯಿಸೋ ಕೊನೆ ಪ್ರಯತ್ನ ಇದು. ಅವಳು ನಿರಾಳವಾಗಿ ಕುರ್ಚಿಯಲ್ಲಿ ಹೊರ್ಕೊಂಡ್ರು. ಆದರೆ 12 ವರ್ಷಗಳ ನಂತರ ಮಗನ ಪ್ರತಿಬಿಂಬದಂತಿರುವ ಮೊಮ್ಮಗನನ್ನು ನೋಡಲು ರಾಜಮ್ಮನ ಕಣ್ಣುಗಳು ಕಾತರಿಸ್ತಾ ಇದ್ವು. ಇತ್ತ ರಸ್ತೆಯ ಬದಿಯಲ್ಲಿ ಕಾರಿಗೆ ಒರಗಿ ನಿಂತಿದ್ದ ಅಭಯ್ ಸಿಂಹನ ಮೆದುಳು ಮಿಂಚಿನ ವೇಗದಲ್ಲಿ ಲೆಕ್ಕಾಚಾರ ಮಾಡ್ತಾ ಇತ್ತು. ಅವನ ಕಣ್ಣುಗಳಲ್ಲಿ ದಯೆಯ ಬದಲು ಅಧಿಕಾರದ ಹಸಿವು ಇತ್ತು. ಅದೇ ಸಮಯದಲ್ಲಿ ಕಾಲೇಜಿನಿಂದ ಮನೆಗೆ ಬಂದಿದ್ದಂತಹ ಧನ್ಯ ತನ್ನ ಮನೆಯ ಬಾಗಿಲಲ್ಲಿ ನಿಂತಿದ್ದ ಆ ಇಬ್ಬರು ವ್ಯಕ್ತಿಗಳನ್ನು ಕಂಡು ಬೆಚ್ಚಿ ಬಿದ್ದುಬಿಟ್ಟಿದ್ಲು. ಎದೆಯಲ್ಲಿ ಆತಂಕದ ಸೆಲೆ ಶುರುವಾಗಿತ್ತು. ಅವಳು ಇದನ್ನು ಮೊದಲೇ ನಿರೀಕ್ಷಿಸಿದ್ಲು. ಆದರೆ ಹೀಗೆ ದಿಢೀರನೆ ಎದುರಾದಾಗ ಏನು ಮಾಡಬೇಕಂತಾನೆ ತೋಚಲಿಲ್ಲ. ಅವರನ್ನೇ ಗಮನಿಸದಂತೆ ಮನೆಯೊಳಗೆ ನುಗ್ಗಿಬಿಟ್ಟಿದ್ಲು. ಮನೆಯ ಹಾಲ್ನಲ್ಲಿ ಅಣ್ಣ ಮತ್ತು ಅತ್ತಿಗೆ ವಾಣಿ ಸೋಫಾದ ಮೇಲೆ ರಾಜಾರೋಷವಾಗಿ ಆರಾಮವಾಗಿ ಕುಳಿತುಕೊಂಡಿದ್ರು. ಧನ್ಯ ಒಳಗೆ ಬಂದಿದ್ದೇ ತಡ ವಾಣಿ ಕಿಚ್ಚಾಯಿಸೋಕೆ ಶುರು ಮಾಡಿದ್ಲು. ಓಹೋ, ನಾವಿಬ್ಬರು ಇಲ್ಲಿ ಕುಳಿತುಕೊಂಡಿರೋದು ನಿನಗೆ ಕಾಣಿಸ್ತಾ ಇಲ್ವಾ ಮಹಾರಾಣಿ? ಮಹಾರಾಣಿ ಈ ತರಹ ಒಳಗೆ ಹೋಗ್ತಿದೀಯಲ್ಲ? ಧನ್ಯ ನಿಂತು ಧೈರ್ಯವಾಗಿಯೇ ಉತ್ತರಿಸಿದ್ಲು. ಅವಳಿಗೆ ತನ್ನ ಅತ್ತಿಗೆಯನ್ನ ನಾಯಿ ಅಂತ ಕರೆಯುವಷ್ಟು ಧೈರ್ಯ ಅವಳಲ್ಲಿದೆ. ಆದರೂ ಕೂಡ ಸುಮ್ಮನೆ ಯಾಕೆ ಗಲಾಟೆ ಮಾಡಬೇಕು ಅನ್ನೋದು ಅವಳ ಅಭಿಪ್ರಾಯ. ನೀವಿಬ್ಬರು ಯಾವಾಗಲೂ ಇಲ್ಲೇ ಇರ್ತೀರಿ ಅಲ್ವಾ ಅತ್ತಿಗೆ? ಅದಕ್ಕೆ ಪ್ರತಿದಿನ ಸ್ವಾಗತ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ ಅಂದ್ಲು. ನೋಡು, ಕೈಕಾಲಿಗೆಲ್ಲ ನೋವಾಗುತ್ತೆ, ಈ ಬಾಯಿಗೆ ಮಾತ್ರ ಏನೂ ತೊಂದರೆ ಇಲ್ಲ ನಿನಗೆ. ಇಲ್ಲಿ ಬಾ, ನಿನ್ನ ಅಣ್ಣ ನಿನ್ನ ಜೊತೆ ಮಾತಾಡಬೇಕಂತೆ. ವಾಣಿ ಪಕ್ಕದಲ್ಲಿದ್ದ ಗಂಡನತ್ತ ಸನ್ನೆ ಮಾಡಿದ್ಲು. ಅಣ್ಣ ತಲೆ ತಗ್ಗಿಸಿ ಕುಳಿತಿದ್ದ. ಅವನ ಆ ನಡವಳಿಕೆಯೇ ಧನ್ಯಳಿಗೆ ಅಸಹ್ಯ ತರಿಸ್ತಾ ಇತ್ತು. ಅಷ್ಟೊಂದು ಪ್ರೀತಿಯಿಂದ ನಾಟಕ ಮಾಡಬೇಡ ಅಣ್ಣ, ನೀನು ಯಾರು ಅಂತ ನನಗೆ ಗೊತ್ತು. ಬಟ್ಟೆ ಬದಲಾಯಿಸ್ಕೊಂಡು ಖಂಡಿತ ಬರ್ತೀನಿ, ಆಮೇಲೆ ಮಾತಾಡೋಣ ಎಂದವಳೇ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಹಾಕ್ಕೊಂಡ್ಲು. ಒಳಗೆ ಬಂದ ತಕ್ಷಣ ಧನ್ಯಾಳಿಗೆ ಉಸಿರುಗಟ್ಟಿದಂತಾಯಿತು. ಗೋಡೆಯ ಮೇಲಿದ್ದ ತಾಯಿಯ ಫೋಟೋವನ್ನು ನೋಡಿ ಕಣ್ಣೀರನ್ನು ಹಾಕಿದ್ಲು. ಅಮ್ಮ, ನನ್ನನ್ನು ಈ ನರಕದಿಂದ ರಕ್ಷಿಸೋರು ಯಾರೂ ಇಲ್ವಾ ಎಂದು ಬಿಕ್ಕಳಿಸ್ತಾ ಬಿಕ್ಕಳಿಸ್ತಾ ಅಳ್ತಾ ಇದ್ಲು.
ಅದೇ ಹೊತ್ತಿಗೆ ತನ್ನ ಕಾರ್ನಲ್ಲಿ ಕುಳಿತಿದ್ದಂತಹ ಅಭಯ್ ಸಿಂಹ ಫೋನ್ನಲ್ಲಿ ಗರ್ಜಿಸ್ತಾ ಇದ್ದಾನೆ. ನೋಡು ನೋಡು, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ. ಆ ಕಾಂಟ್ರಾಕ್ಟ್ಗೆ ಅವನು ಇವತ್ತು ರಾತ್ರಿ ಒಳಗೆ ಸಹಿ ಹಾಕಲೇಬೇಕು. ಇಲ್ಲದಿದ್ದರೆ ಇವತ್ತು ನಿನ್ನ ಕೆಲಸದ ಕೊನೆಯ ದಿನ ಅಂತ. ಫೋನ್ ಕಟ್ ಮಾಡಿ ಸೀಟಿಗೆ ಒರಗಿದ್ದ. ಅವನ ಅನುಪಸ್ಥಿತಿಯಲ್ಲಿ ವಿದೇಶಿ ಕಂಪನಿಗಳು ಅವನ ವ್ಯವಹಾರವನ್ನು ಕಬಳಿಸಲು ಹೊಂಚು ಹಾಕುತ್ತಿರುವುದು ಅವನಿಗೆ ತಿಳಿದಿತ್ತು. ಅವನಿಗೆ ಈಗ ಬೇಕಾಗಿರುವುದು ಅಧಿಕಾರ ಮಾತ್ರ. ತಪ್ಪಿದರೆ ಬಂದೂಕು ಹಿಡಿಯಲು ಅವನು ಖಂಡಿತ ಹಿಂಜರಿಯುವವನಲ್ಲ. ಎಷ್ಟು ಪ್ರಾಣಗಳು ಹೋದರೂ ಅವನಿಗೆ ಲೆಕ್ಕವೇ ಇಲ್ಲ. ಧನ್ಯ ಸುಮಾರು 25 ನಿಮಿಷಗಳು ಕಳೆದ ಮೇಲೆ ಮೌನವಾಗಿ ಕೋಣೆಯಿಂದ ಹೊರಬಂದಿದ್ಲು. ಎದುರಿಗೆ ವಾಣಿ ಕೂಡ ಕೆಂಡದಂತಿದ್ಲು. ಇಲ್ನೋಡು, ನಿನ್ನ ತಾಯಿಯ ಕ್ಯಾನ್ಸರ್ ಚಿಕಿತ್ಸೆಯ ಎಲ್ಲ ಲೆಕ್ಕದ ಫೈಲ್ಸು ಎಲ್ಲ ಇಲ್ಲೇ ಇದೆ. ಇಷ್ಟು ದೊಡ್ಡ ಮೊತ್ತವನ್ನು ನಿನ್ನ ಅಣ್ಣನೊಬ್ಬನೇ ಹೊರಲು ಖಂಡಿತ ಸಾಧ್ಯವಿಲ್ಲ. ವಾಣಿ ಫೈಲನ್ನು ಎಸೆದಿದ್ಲು. ಧನ್ಯ ಫೈಲ್ ಪುಟಗಳನ್ನು ತಿರುವಿದ್ಲು. ಅದರಲ್ಲಿ ತನ್ನ ತಾಯಿ ಅನುಭವಿಸಿರುವ ನೋವಿನ ಪ್ರತಿ ಅಕ್ಷರವೂ ಇತ್ತು. ಅತ್ತಿಗೆ, ನಾನು ಈಗಲೇ ಮನೆಯಲ್ಲಿನ ನನ್ನ ಪಾಲನ್ನು ಅಣ್ಣನಿಗೆ ಬರೆದುಕೊಟ್ಟಿದ್ದೀನಲ್ವ, ಮತ್ತೆ ಯಾಕಿದೆಲ್ಲ? ಹೌದು, ನೀನು ಕೊಟ್ಟಿರೋದು 10 ಲಕ್ಷದ ಪಾಲು. ಆದರೆ ಚಿಕಿತ್ಸೆಯ ಖರ್ಚಾಗಿರೋದು ಎಷ್ಟು ಲಕ್ಷ ಇದೆ? ಉಳಿದ ಹಣವನ್ನು ಯಾರು ಕೊಡ್ತಾರೆ? ವಾಣಿ ಏರಿದ ಧ್ವನಿಯನ್ನು ಕೇಳಿದ್ಲು. ಯಾಕತ್ಗೆ? ನಮ್ಮ ತಾಯಿಯ 20 ಪೌಂಡ್ ಒಡವೆಗಳು ನೀವೇ ತಗೊಂಡಿದ್ದೀರಲ್ವಾ? ಇವತ್ತಿನ ರೇಟ್ ಪ್ರಕಾರ ಅದರ ಲೆಕ್ಕ ಎಲ್ಲಿ ಹೋಯಿತು? ಧನ್ಯ ಪ್ರತ್ಯುತ್ತರ ನೀಡಿದ್ಲು. ವಾಣಿ ಸಿಟ್ಟಿನಿಂದ ಗಂಡನ ಭುಜವನ್ನು ತಟ್ಟಿ, ಏನೋ ಬಾಯಿ ಬಿಡು, ನಿನ್ನ ತಂಗಿ ನನ್ನನ್ನೇ ಪ್ರಶ್ನೆ ಮಾಡ್ತಿದ್ದಾಳೆ, ನೀನು ಯಾಕೆ ಮೂಗ್ ಬಸವ ಕೂತಂಗೆ ಕೂತಿದ್ದೀಯಾ? ಅಣ್ಣ ಮೆಲ್ಲನೆ ದನಿ ಎತ್ತಿದ. ನೋಡು ಧನ್ಯ, ಬಡ್ಡಿ ಅಸಲು ಎಲ್ಲ ಸೇರಿ ಒಟ್ಟು 50 ಲಕ್ಷ ಬಾಕಿ ಇದೆ. ನೀನು ಕೊಟ್ಟಿದ್ದು ಬರೀ 10 ಲಕ್ಷ. ಉಳಿದ ಸುಮಾರು 15 ಲಕ್ಷ ನಿನ್ನ ಪಾಲು. ಅದನ್ನು ನೀನು ಕೊಡಲೇಬೇಕು. ಧನ್ಯಾಳಿಗೆ ಇಡೀ ಜಗತ್ತೇ ಗಿರಿಗಿಟ್ಟಿದಂತಾಯಿತು. ಅಷ್ಟೊಂದು ಹಣಕ್ಕೆ ಅವಳು ಎಲ್ಲಿ ಹೋಗಲಿ? ಅದೇ ಸಮಯದಲ್ಲಿ ಅಜ್ಜ ವಿಶ್ವನಾಥ್ ಅವರ ಮನೆಯ ಗೇಟಿನ ಮುಂದೆ ಅಭಯ್ ಸಿಂಹನ ಐಷಾರಾಮಿ ಕಾರ್ ಬಂದು ನಿಂತಿತ್ತು. ರಾಕ್ಷಸನ ಎಂಟ್ರಿ ಆಗಿದೆ ಮನೆಯಲ್ಲಿ. ಅಣ್ಣ ಅತ್ತಿಗೆಯ ಕಿರುಕುಳ ತಾಳಲಾರದೆ ಧನ್ಯ ಕಣ್ಣೀರನ್ನು ಒರೆಸ್ಕೊಳ್ಳುತ್ತಾ ರಸ್ತೆಗೆ ಬಂದ್ಬಿಟ್ಲು. ಅಷ್ಟರಲ್ಲೇ ಆಕಾಶ ಕಪ್ಪಾಗಿ ಮಳೆ ಸುರಿಯಲಾರಂಭಿಸಿತು. ಮಳೆಯ ಹನಿಗಳು ಅವಳ ಕಣ್ಣೀರಿನೊಳಗೆ ಬೆರೆತು ಹೋಗಿದ್ವು. ಅವಳು ರಸ್ತೆ ದಾಟಲು ಹೋದಾಗ ಅತಿ ವೇಗವಾಗಿ ಬಂದಂತಹ ಕಪ್ಪು ಬಣ್ಣದ BMW car ಅವಳ ತೀರಾ ಹತ್ತಿರ ಬಂದು ಕಿರುಚುವ ಶಬ್ದದೊಂದಿಗೆ ಬ್ರೇಕನ್ನು ಪಟ್ ಅಂತ ಹಾಕ್ಬಿಡ್ತು. ಧನ್ಯ ಗಾಬರಿಯಿಂದ ಕೆಳಗೆ ಬಿದ್ದುಬಿಟ್ಲು. ಕಾರ್ನಿಂದ ಕೆಳಗಿಳಿದವನು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಅಭಯ್ ಸಿಂಹ. ಅವನಿಗೆ ಅಜ್ಜ ವಿಶ್ವನಾಥ್ ಮನೆಗೆ ಹೋಗುವ ಅವಸರವಿದ್ದ ಕಾರಣ ಈ ಅಡ್ಡ ಬಂದ ಹುಡುಗಿಯ ಮೇಲೆ ಸಿಟ್ಟು ನೆತ್ತಿಗೇರಿ ಹೋಗ್ತಾ ಇದೆ.
ಅಭಯ್ ಕಾರಿನಿಂದ ಕೆಳಗಿಳಿದು ಅವಳ ಹತ್ತಿರ ಬಂದ. ಮಳೆಯಲ್ಲಿ ನೆನೆದಿದ್ದ ಧನ್ಯಾ ನಡುಗುತ್ತಾ ಇದ್ಲು. ಕಣ್ಣಿಲ್ವಾ ನಿನ್ಗೆ? ಸಾಯೋಕೆ ಬೇರೆ ಜಾಗ ಸಿಗ್ಲಿಲ್ವಾ? ಅಭಯ್ನ ಧ್ವನಿ ಮಳೆಯ ಸದ್ದನ್ನ ಮೀರಿಸಿ ಗರ್ಜಿಸುವಂತಿತ್ತು. ಧನ್ಯಾ ತನ್ನ ಕೆಂಪು ಕಣ್ಣುಗಳಿಂದ ಅವನನ್ನ ದಿಟ್ಟಿಸಿದ್ಲು. ಅವಳ ಕಣ್ಣಲ್ಲಿದ್ದ ಆಳವಾದ ನೋವು ಅಭಯ್ನ ಕಲ್ಲಿನಂತಹ ಹೃದಯವನ್ನ ಒಂದು ಕ್ಷಣ ನಡುಗಿಸಿತು. ಆದರೆ ಅವನು ಅದನ್ನ ತೋರಿಸ್ಕೊಳ್ಳಿಲ್ಲ. ಸಾರಿ, ನಾನು ಗಮನಿಸ್ಲಿಲ್ಲ, ಧನ್ಯಾ ನಡುಗುವ ದನಿಯಲ್ಲಿ ಹೇಳಿದ್ಲು. ಸಾರಿ ಕೇಳಿದ್ರೆ ಮುಗಿಯುತ್ತಾ? ನನ್ನ ಕಾರ್ಗೇನಾದ್ರೂ ಸ್ಕ್ರ್ಯಾಚ್ ಆಗಿದ್ರೆ ನಿನ್ನ ಇಡೀ ಜೀವನವನ್ನೇ ಮಾರಿ ತೀರಿಸ್ಬೇಕಾಗಿತ್ತು, ಅಭಯ್ ಕಟುವಾಗಿ ಅಂದ. ಧನ್ಯಾಳ ಸ್ವಾಭಿಮಾನಕ್ಕೆ ಪೆಟ್ಟು ಬಿತ್ತು. ಕಾರ್ ಇರೋದು ಮನುಷ್ಯರಿಗಿಂತ ಹೆಚ್ಚಲ್ಲ ಸರ್. ನಿಮ್ಮ ಹಣದ ಅಹಂಕಾರವನ್ನ ನಿಮ್ಮ ಜೇಬಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಅವಳು ಅಲ್ಲಿಂದ ಮಳೆಯಲ್ಲಿಯೇ ನಡಿಗೆಯನ್ನ ಮುಂದುವರೆಸಿದ್ಲು. ಅಭಯ್ ಅಲ್ಲಿಯೇ ನಿಂತು ಹೋದ. ಮೊದಲ ಬಾರಿಗೆ ಒಬ್ಬ ಸಾಮಾನ್ಯ ಹುಡುಗಿ ಅವನ ಕಣ್ಣಿಗೆ ಕಣ್ಣಿಟ್ಟು ಮಾತಾಡ್ತಿದ್ದಾಳೆ. ಅವಳ ಮುಖದಲ್ಲಿನ ಆ ಮರ್ಕಟ ನೋಟ ಅವಳ ಮೆದುಳಿನಲ್ಲಿ ಅಚ್ಚೊತ್ತಿತ್ತು. ಸರಿಯಾದ ಹಠಮಾರಿ. ಇವಳ ಮುಖವನ್ನ ಎಲ್ಲೋ ನೋಡಿದ ಹಾಗಿದೆಯಲ್ಲ, ಅಭಯ್ ತನಗೇ ತಾನು ಗೊಣಗ್ಕೊಂಡ. ಅವನಿಗೆ ಗೊತ್ತಿರಲಿಲ್ಲ, ಅಜ್ಜ ವಿಶ್ವನಾಥ್ ನೀಡಲಿರುವಂತಹ ಆ ಮರಣಶಾಸನದ ಫೈಲ್ನಲ್ಲಿ ಇರುವುದೇ ಇದೇ ಹಠಮಾರಿ ಹುಡುಗಿಯ ಫೋಟೋ ಎಂದು. ಇದು ಫೆಬ್ರವರಿ 14ರೊಳಗೆ ಆಗಲೇಬೇಕು, ನೆನಪಿರ್ಲಿ, ಅತ್ತಿಗೆ ವಾಣಿಯ ಧ್ವನಿ ಮನೆಯ ತುಂಬೆಲ್ಲ ಪ್ರತಿಧ್ವನಿಸ್ತಾನೇ ಇತ್ತು. ಧನ್ಯಾ ಆಘಾತದಿಂದ ಅವಳನ್ನೇ ದಿಟ್ಟಿಸ್ತಾ ಇದ್ಲು. ನೋಡು ಧನ್ಯಾ, ಒಟ್ಟು 15 ಲಕ್ಷ ಸಾಲದಲ್ಲಿ ನೀನು ಕೊಟ್ಟಿರೋದು ಕೇವಲ ಬರೀ 10 ಲಕ್ಷ. ಉಳಿದ 15 ಲಕ್ಷ ಯಾವಾಗ ಕೊಡ್ತೀಯಾ? ವಾಣಿ ಹದ್ದಿನಂತೆ ಅವಳನ್ನೇ ಬಿಡದೆ ಸುತ್ತಾನೇ ಇದ್ಲು. ಪ್ರತಿ ಬಾರಿಯೂ ತನ್ನ ಮನೆಯ ಪಾಲು, ತಾಯಿ ಒಡವೆ ಎಲ್ಲವನ್ನ ಸರಿದೂಗಿಸ್ತದೆ ಅಂದ್ಕೊಂಡಿದ್ದ ಧನ್ಯಾಳಿಗೆ ಈ ಹೊಸ ಲೆಕ್ಕಾಚಾರ ಮರ್ಮಾಘಾತ ನೀಡಿತ್ತು. ಅತ್ತಿಗೆ, ನೀವು ಮತ್ತೇನು ಹೇಳ್ತಿದ್ದೀರಾ? ಸಾಲದ ಬಜೆಟ್ ಹೀಗೆ ದಿನಕ್ಕೊಂದು ಹೇಳಿದರೆ ನಾನು ಎಲ್ಲಿಂದ ತರಲಿ? ಧನ್ಯಾ ತನ್ನ ಒಳಗಿನ ಸಂಕಟವನ್ನ ಮರೆಮಾಚಿ ಧೈರ್ಯವಾಗಿಯೇ ಕೇಳ್ತಾ ಇದ್ದಾಳೆ. ವಾಣಿ ತುಂಟತನದ ನಗು ಬೀರಿದ್ಲು. ನಾನು ಸುಮ್ಮಸುಮ್ಮನೆ ಏನು ಹೇಳ್ತಿಲ್ಲ, ದಾಖಲೆ ಇಲ್ಲಿದೆ, ಬೇಕಾದರೆ ನೋಡ್ಕೋಬೋದು. ಮತ್ತೊಂದು ಫೈಲನ್ನು ಎಸೆದ್ಲು. ಧನ್ಯಾ ಆ ಫೈಲನ್ನು ಎತ್ತುಕೊಳ್ಳುವಾಗ ಅವಳ ಕೈಗಳಂತೂ ತುಂಬ ನಡುಗ್ತಾ ಇತ್ತು. ಅದರಲ್ಲಿ ಅಡಗಿರುವಂತಹ ಒಂದು ಸತ್ಯ ಅವಳ ಬದುಕನ್ನೇ ಕಸಿದುಕೊಳ್ತಿತ್ತು. ಇತ್ತ ವಿಶ್ವನಾಥ್ ಅವರ ಮನೆಯ ಮುಂದೆ ಗೇಟಿನ ಶಬ್ದ ಕೇಳಿಸ್ತು. ವಿಶ್ವನಾಥ್ ಕಣ್ತೆರೆದು ರಾಜಮ್ಮನತ್ತ ನೋಡಿದ್ರು. ರಾಜಮ್ಮ, ನಿನ್ನ ಮೊಮ್ಮಗ ಬಂದ ಅಂತ ಕಾಣ್ತಿದೆ ಅಂತ ಹೇಳಿದ್ರು. ರಾಜಮ್ಮ ಸಂಭ್ರಮದಿಂದ ಬಾಗಿಲಿನತ್ತ ಓಡ್ ಬರ್ತಾರೆ. ಆದರೆ ಅಲ್ಲಿ ನಡೆಯುತ್ತಿದ್ದ ದೃಶ್ಯವೇ ಬೇರೆಯಾಗಿತ್ತು.
ಕಾರ್ನಿಂದ ಇಳಿದ ಅಭಯ್ ಸಿಂಹನನ್ನ ಕಂಡ ಆ ಮನೆಯ ಒಬ್ಬ ಸೇವಕ ಯಾರು ನೀವು, ಏನಕ್ಕೆ ಬಂದಿದ್ದೀರಿ ಅಂತ ಕೇಳಿದ್ದೇ ತಡ. ಅಭಯ್ಗೆ ಕೋಪ ಅನ್ನೋದು ನೆತ್ತಿಗೇರತ್ತೆ. ಅಭಯ್ ಆ ಸೇವಕನನ್ನ ಕೊರಳಪಟ್ಟಿ ಹಿಡಿದು ಮುಖಕ್ಕೆ ಗುದ್ದಿದ್ದ. ಅವನು ಅಲ್ಲಿಯೇ ರಕ್ತಸಿಕ್ತನಾಗಿ ಬಿದ್ದರೂ ಬಿಡದ ಅಭಯ್ ಮತ್ತೆ ಇರಿಯಲು ಕೈ ಎತ್ತಾಗ ವಿಶ್ವನಾಥ್ ಅವರ ಗಂಭೀರವಾದ ಧ್ವನಿ ಕೇಳಿಸ್ತು. ನಿಲ್ಲಿಸು. ಅಭಯ್ ಕೈ ಹಿಂತೆಗೆದು ವಿಶ್ವನಾಥ್ ಕಡೆಗೆ ತಿರುಗಿದ್ದ. ವಿಶ್ವನಾಥ್ ಗಾಂಭೀರ್ಯದಿಂದ ಅಭಯ್ ಹತ್ತಿರ ಬಂದರು. ಇವನಿಗ್ಯಾಕೆ ಹೊಡಿತಿದ್ಯಾ? ವಿಶ್ವನಾಥ್ ಅಂತೂ ಕೆಂಡದಂತಾದ್ರು. ಅಭಯ್ ತನ್ನ ಅಂಗೈಯಲ್ಲಿದ್ದ ರಕ್ತವನ್ನ ಬಟ್ಟೆಯಿಂದ ಒರೆಸಿಕೊಳ್ಳುತ್ತಾ ಕಟುವಾಗಿ ಹೇಳಿದ್ದ. ನನ್ನನ್ನೇ ಪ್ರಶ್ನಿಸುವ ಧೈರ್ಯ ಇವನಿಗೆ ಬಂದಿದೆಯಲ್ಲ, ಅವನು ಇನ್ನೂ ಜೀವಂತ ಇರೋದೇ ಪವಾಡ ಅಂದ್ಕೊಳ್ಳಿ. ನಾನು ಬರ್ತೇನೆ ಅಂದ ಮೇಲೆ ಎಲ್ಲರಿಗೆ ಸೂಚನೆ ನೀಡೋದು ನಿಮ್ಮ ಜವಾಬ್ದಾರಿಯಾಗಿತ್ತು. ನಿಮ್ಮ ಬೇಜವಾಬ್ದಾರಿತನದಿಂದನೇ ಇವನ ಜೀವ ಹೋಗುವ ಸ್ಥಿತಿ ಬಂದಿದೆ ಅಂತ ಹೇಳ್ದ. ವಿಶ್ವನಾಥ್ ಅವನ ಧೈರ್ಯ ಮತ್ತು ಕೆಟ್ಟ ಸ್ವಭಾವ ಉದ್ಧಟತನವನ್ನು ನೋಡಿ ಒಂದು ಕ್ಷಣ ಮೌನವಾಗಿಬಿಟ್ರು. ಸರಿ, ಮೊದಲು ಒಳಗೆ ಬಾ ಎಂದು ಕರೆದೊಯ್ದರು. ಒಳಗೆ ಕುಳಿತು ಚರ್ಚೆ ಅನ್ನೋದು ಶುರುವಾಗತ್ತೆ. ಅಜ್ಜಿ ರಾಜಮ್ಮ ತನ್ನ ಮೊಮ್ಮಗನ ಕ್ರೂರವಾದ ಮುಖ ನೋಡಿ ಬೆರಗಾಗಿ ಕುಳಿತುಕೊಂಡ್ರು. ಅಲ್ಲಿವರೆಗೂ ತನ್ನ ಮೊಮ್ಮಗನ ಮೇಲೆ ಒಂದು ಮೂಲೆಯಲ್ಲಿ ಪ್ರೀತಿಯನ್ನು ಇಟ್ಕೊಂಡಿದ್ರು. ತನ್ನ ಪ್ರೀತಿಗೆ ಮೊಮ್ಮಗ ಮರುಗ್ತಾನೆ ಅಂತ. ಆ ವಿಚಾರ ನಡೆದ ಮೇಲೆ ಅವರು ತೆಪ್ಪಗಾದ್ರು. ನೋಡು ಅಭಯ್, ನಿನ್ನ ಅಪ್ಪ ವಿಲ್ನಲ್ಲಿ ಒಂದು ಷರತ್ತು ಹಾಕಿದ್ದಾನೆ. ಇದು ಜನವರಿ 14 ನಿನ್ನ ಹುಟ್ಟುಹಬ್ಬ, ಸರಿಯಾಗಿ ಒಂದು ತಿಂಗಳ ನಂತರ. ಆದರೆ ಫೆಬ್ರವರಿ 14ರಂದು ನೀವೇ ಮದುವೆ ಆಗಬೇಕು. ಅಭಯ್ಗೆ ಕೋಪ ಬಂದರೂ ನಿಯಂತ್ರಿಸಿಕೊಂಡ. ಇದು ನನಗೆ ಗೊತ್ತಿದೆ, ಹುಡುಗಿ ಯಾರು ಅನ್ನೋದು ಮಾತ್ರ ನೀವಿನ್ನೂ ಹೇಳಿಲ್ಲ ಅಂತ ಹೇಳ್ದ. ವಿಶ್ವನಾಥ್ ಒಂದು ಫೈಲ್ ಮತ್ತು ಅಭಯ್ ಮುಂದೆ ಇಟ್ಟರು. ಈ ಫೈಲ್ನಲ್ಲಿರೋ ಹುಡುಗಿಯನ್ನೇ ನೀನು ಮದುವೆಯಾಗಲೇಬೇಕು. ಅದು ಇದೇ ಹುಡುಗಿಯನ್ನ. ಇದು ನಿನ್ನ ಅಪ್ಪನ ಆಸೆಯಂತೆ. ಏನು? ಅಭಯ್ ಆಘಾತದಿಂದ ಫೈಲನ್ನು ನೋಡೋಕೆ ಶುರು ಮಾಡ್ತಾನೆ. ವಿಶ್ವನಾಥ್ ಅವರ ಮಾತನ್ನ ಮುಂದುವರಿಸಿದ್ರು. ಒಂದು ವಿಷಯ ನೆನ್ಪಿಟ್ಕೊಳ್ಬೇಕಾಗತ್ತೆ, ಈ ಹುಡುಗಿ ಯಾರು ಅನ್ನೋದು ಗುಟ್ಟಾಗೇ ಇರಬೇಕು. ನನ್ನ ಹಿರಿಯ ಮಗನ ಮಕ್ಕಳಿಗೆ ಗೊತ್ತಾದರೆ ಆ ಹುಡುಗಿ ಜೀವಕ್ಕೆ ಅಪಾಯ ಕೂಡ ಬರಬಹುದು. ಆಕೆ ಬದುಕಿದ್ರೆ ಮಾತ್ರ ನಿನಗೆ ಆಸ್ತಿ ಸಿಗೋದು, ನೆನಪಿರಲಿ ಅಂತ ಹೇಳ್ದ. ಅಭಯ್ ವ್ಯಂಗ್ಯವಾಗಿ ನಕ್ಕು ಮಾತನ್ನ ತಿರುಗಿಸ್ದ. ಆ ಹುಡುಗಿ ಒಂದು ವೇಳೆ ನನ್ನ ಮದುವೆಯಾಗಲ್ಲ ಅಂದರೆ ಏನು ಮಾಡ್ತೀರಾ? ಅದು ನಿನ್ನ ಸಮಸ್ಯೆ ಅಭಯ್. ನೀನು ಆ ಹುಡುಗಿಯನ್ನು ಒಪ್ಪಿಸಲೇಬೇಕು. ನಿನಗೆ ಒಂದು ವೇಳೆ ಈ ಆಸ್ತಿ ಬೇಕು ಅಂದರೆ ಮಾತ್ರ. ಆದರೆ ಈ ರೀತಿ ಯಾವಾಗಲೂ ರಾಕ್ಷಸನ ತರಹ ಇದ್ದರೆ ಯಾರೂ ನಿನ್ನ ಇಷ್ಟಪಡಲ್ಲ. ಸ್ವಲ್ಪ ನಗೋಕ್ ಕಲಿ. ವಿಶ್ವನಾಥ್ ಕಾಲೆಳೆದ್ರು.
ಅಭಯ್ ಕೆಂಡದಂತಾದ. ನನ್ನ ಜೊತೆ ತಮಾಷೆ ಮಾಡ್ತಿದೀಯಾ ಅಜ್ಜ? ತಮಾಷೆ ಅಲ್ಲ ಅಭಯ್, ಸೀರಿಯಸ್ ಆಗಿ ಹೇಳ್ತೀನಿ. ಜಗತ್ತಿನಲ್ಲಿ ಎಲ್ಲವೂ ಹಣದಿಂದ ಸಿಗಲ್ಲ. ಕೆಲವು ಕಡೆ ಪ್ರೀತಿ ಕೂಡ ಬೇಕಾಗತ್ತೆ ಅಲ್ವಾ? ನಿನ್ನ ಅಪ್ಪ ನಿನಗೆ ಸರಿಯಾದ ಜೋಡಿಯನ್ನೇ ಆರಿಸಿದ್ದಾನೆ. ಅದು ತುಂಬ ಒಳ್ಳೆ ಜೋಡಿ. ಅಭಯ್ ಫೈಲನ್ನು ಎಸೆದು ಎದ್ದು ನಿಂತ. ಹಣಕ್ಕೆ ಬಗ್ಗದವರು ಯಾರಿಲ್ಲ ಅಜ್ಜ. ಆ ಹುಡುಗಿ ಮುಂದೆ ಹೋಗಿ ನಿನ್ನ ಮದುವೆಯಾಗೋಕೆ ಇಷ್ಟು ಹಣ ಕೊಡ್ತೀನಿ ಅಂದರೆ ಸಾಕು, ಅವಳು ತಾನಾಗಿಯೇ ನಾನು ಬೇಡ ಬೇಡ ಅಂದರೂ ಹಿಂದೆ ಹಿಂದೆ ಓಡ್ಬರ್ತಾಳೆ ಅಷ್ಟೆ. ವಿಶ್ವನಾಥ್ ನಗುತ್ತಾ ತನ್ನೊಳಗೇನೆ ಅಂದ್ಕೊಂಡ್ರು, ನನ್ನ ಮಗ ಇವನ ಅಹಂಕಾರ ಮುರಿಯೋಕೆ ಸರಿಯಾದ ಹುಡುಗಿಯನ್ನೇ ಖಂಡಿತ ಹುಡುಕಿರ್ತಾನೆ. ಆಟ ಈಗ ಸೂಪರಾಗಿ ಶುರುವಾಗಿದೆ ಅಂತ. ಇತ್ತ ಧನ್ಯ ಅಸಹಾಯಕತೆಯಿಂದ ಕಣ್ಣೀರನ್ನ ಹಾಕ್ತಿದ್ದಾಳೆ. ಅತ್ತ ಅಭಯ್ ಸಿಂಹ ಅಹಂಕಾರದಿಂದ ತನ್ನ ಸೇಡನ್ನ ತೀರಿಸಿಕೊಳ್ಳಲು ಸಿದ್ಧನಾಗ್ತಾ ಇದ್ದಾನೆ. ಇಬ್ಬರದ ಜೀವನದ ಗಡುವು ಫೆಬ್ರವರಿ 14ರಂದೇ ನಿರ್ಧಾರವಾಗ್ತದೆ. ಫೆಬ್ರವರಿ 14ರಂದು ಇವರಿಬ್ಬರ ಕನಸು ನನಸಾಗ್ತದೆಯೇ ಅಥವಾ ಹೊಸ ಬಿರುಗಾಳಿ ಅನ್ನೋದು ಅವತ್ತಿನ ದಿನ ಹೇಳ್ತದ ಗೊತ್ತಿಲ್ಲ. ಮುಂದಿನ ಅಧ್ಯಯನದಲ್ಲಿ ಧನ್ಯ ಮತ್ತು ಅಭಯ್ ಅವರ ಮೊದಲ ಭೇಟಿ ಯಾವಾಗ, ಆ ಫೈಲ್ನಲ್ಲಿ ಧನ್ಯಾಳ ಫೋಟೋ ನೋಡಿ ಅಭಯ್ ಏನಂತ ಪ್ರತಿಕ್ರಿಯಿಸ್ತಾನೆ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮೆಂಬರ್ಸಿಗೆ 24 ಗಂಟೆ ಮುಂಚಿತವಾಗಿ ಕತೆ ಸಿಗುತ್ತೆ. ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳೋದನ್ನು ಮರಿಲೇಬೇಡಿ.